ಏನು ಇವತ್ತು ಒಂದು ಕಾಗವಾಡ ಶಾಸಕ ರಾಜು ಕಾಗೆ ಅವರ ಒಂದು ಸಮ್ಮುಖದಲ್ಲೇ ಏನು ಕಾಂಗ್ರೆಸ್ ಕಾರ್ಯಕರ್ತ ಸಂತೋಷ್ ಎಂಬಾತನು ಮಾಧ್ಯಮದವರ ವಿರುದ್ಧ ಒಂದು ದಬ್ಬಾಳಿಕೆ ಮಾತನಾಡ್ತಾನೆ. ಈ ಕುರಿತಂತೆ ರಾಜ್ಯದಲ್ಲಿ ಇದು ಸದ್ದು ಮಾಡ್ತಾ ಇದ್ದು, ಇದು ನಮ್ಮ ಮಾಧ್ಯಮ ಸಹ ಉದ್ಯೋಗಿಗಳಿಗೆ ಇದು ತುಂಬ ಒಂದು ಮುಜುಗರವಾಗುವಂಥ ವಿಷಯ. ಕಾರಣ ಏನೆಂದರೆ, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ತಕ್ಕಂಥ ಮಾಧ್ಯಮದವರ ವಿರುದ್ಧ ಒಂದು ಷಡ್ಯಂತ್ರ ರೂಪಿಸುವಂಥ ಕಾರ್ಯಕ್ರಮದಾಗಿರುವಂಥ ಈ ಒಂದು ಕಾಂಗ್ರೆಸ್ ಕಾರ್ಯಕರ್ತನನ್ನು ಸ್ಥಳೀಯ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಕೂಡಲೇ ಆತನನ್ನು ಬಂಧಿಸಬೇಕು. ಒಂದು ಸಮಾಜದಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಇಂಥ ನೀಚ ಕೃತ್ಯವನ್ನು ಎಸಗಿರುವಂಥವರ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸ್ ಇಲಾಖೆ ಮುಂದಾಗಿ ಒಂದು ಮಾಧ್ಯಮದವರ ಒಂದು ಹಿತ ಕಾಯುವಲ್ಲಿ ತಾವು ಕೂಡ ಒಂದು ಪಾಲುದಾರಿಕೆಯನ್ನು ತೋರಿಸ್ಬೇಕಂತ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಾಗವಾಡ ಶಾಸಕರು ಈ ವಿಷಯಕ್ಕೆ ಕುರಿತಂತೆ ಒಂದು ಸಮರ್ಥನೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಆ ವ್ಯಕ್ತಿ ಪರಿಚಯ ಇಲ್ಲ, ಅದೇ ರೀತಿಯಾಗಿ ಆ ಮಾನಸಿಕ ಅಸ್ವಸ್ಥನಾಗಿರೋದ್ರಿಂದ ಅವನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ ಅನ್ನುವಂಥ ಹೇಳಿಕೆಯನ್ನು ನೀಡ್ತಾರೆ. ನಾವು ದಯವಿಟ್ಟು ಈ ವಿಡಿಯೋ ಮೂಲಕ ನಾವು ಕೂಡ ಮನವಿಯನ್ನು ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ ಹಾಗೂ ಸ್ಥಳೀಯ ಶಾಸಕರಿಗೆ. ಅವನು ಮಾನಸಿಕವಾಗಿ ಅಸ್ವಸ್ಥನಾಗಿದ್ದರೆ ಕೂಡಲೇ ಅವನನ್ನು ಒಂದು ಹುಚ್ಚಾಸ್ಪತ್ರೆಗೆ ಸೇರಿಸುವಂಥ ವ್ಯವಸ್ಥೆ ಕೂಡ ಆಗಬೇಕು. ಅದೇ ರೀತಿಯಾಗಿ ಇವತ್ತು ಪೊಲೀಸರು ಕೂಡಲೇ ಸ್ವಯಂ ಪ್ರೇರಿತವಾಗಿ ಅವನ ವಿರುದ್ಧ ಒಂದು ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವನನ್ನು ಬಂಧಿ.